ಎತ್ತು ಇವಾಗ ಆಚೆ ಬಿಡಿಸಿದ್ದೀವಿ. ವಾಕಿಂಗ್ ಟೈಮ್ ಇದು. ಇವು ಒಂದು ಅಲ್ಲಿ ಕೆಳಗೈತೆ, ಒಂದು ಅಲ್ಲಿ ಕೆಳಗಿಲ್ಲ. ಎರಡೇ ಲೆಕ್ಕ ಇವು. ಬಾಣ ತಿರ್ಸ್ಕೊಂಡು.
ಮುಂದಕ್ಕೆ ಬಾರ ಮಂಜ, ಇಲ್ಲಿಗೆ ಬಾರ, ಇಲ್ಲಿ ಬಾರ, ಹಿಡ್ಕೊ ಇದ.
ಇದು ಹೆಂಗಾರ್ದ ಗೊತ್ತ ಒಳ್ಳೆ ನೋಡಿ.
ಅದೇ ಬಾ.
ರಾಜು,
ಒಂದೆರಡು ಫೋಟೋ ತಗೊಳಪ್ಪ ಹಂಗೆ. ನೀನ್ ಬಾ. ಒಂದೆರಡು ಫೋಟೋ ತಗೊಳಪ್ಪ ಹಂಗೆ.
Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ನಮ್ಮ ತಾಲೂಕು, ನಮ್ಮ ತಾಲೂಕಲ್ಲಿ ಇದೇ ಎರಡನೇ ವಿಡಿಯೋ ಮಾಡ್ತಾಯಿರೋದು. ನಮ್ಮ ದೊಡ್ಡ ಜಡ್ ಮೂರ್ತಣ್ಣ ಕರ್ಕೊಂಬಂದರು. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಲೈಕ್ ಆಗಿಲ್ಲ, ಕಮೆಂಟ್ ಆಗಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಎಲ್ಲರ ಚಾನಲ್ ಥರ ಫಾಲೋ ಮಾಡಿ. ಎಲ್ಲರ ಚಾನಲ್ ಥರ ಅಲ್ಲ, ನಮ್ಮ ಚಾನಲ್ ಒಂದು ಸ್ವಲ್ಪ ಡಿಫ್ರೆಂಟು. ಅಣ್ಣ ನಮಸ್ತೆ.
ನಮಸ್ಕಾರ.
ತಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಆನಂದ್ ಅಂದ್ಬಿಟ್ಟು.
ಆನಂದ್ ಅಂತ. ಅಣ್ಣ, ಎಜುಕೇಷನು?
ನಾನು ಲಾಯರು, ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಅಣ್ಣ, ಲಾಯರಾಗಿ ನೀವು ಹಿಂಗೆ ಓರಿ ಕಂಡ್ರೆ ಸರಿನಾ ಅಣ್ಣ?
ಲಾಯರ್ ಅಂದರೆ ನಾವು ಊರಲ್ಲಿ ಹುಟ್ಟಿ ಬೆಳೆದು ಇಲ್ಲೇ ರೈತರ ಕೆಲಸ ಮಾಡ್ಕೊಂಡು ಲಾಯರ್ ಆಗಿರೋದ್ರಿಂದ ಆ ವೃತ್ತಿ ಸ್ವಲ್ಪ ವ್ಯವಸಾಯದ ಗಮನ ಎಳೀತದೆ.
ಆ ಪದ್ಧತಿನೂ ಬಿಟ್ಕೊಡಲ್ಲ,
ಬಿಟ್ಕೊಡಾಕಲ್ಲ, ಬಿಟ್ಕೊಡ್ಬಾರ್ದು.
ಬಿಟ್ಕೊಡ್ಬಾರ್ದು.
ಹೌದು.
ಅಣ್ಣ, ಇವಾಗ ಬರ್ತಾ ಬರ್ತಾ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ಫಾರ್ಮರ್ಸ್ ಕಮ್ಮಿ ಆಯ್ತಾರಲ್ಲ, ಅದಕ್ಕೆ ನೀವೇನು ಹೇಳ್ತೀರಣ್ಣ?
ಫಾರ್ಮರ್ಸ್ಗೆ ಒಂದು ಮುಂದೆ ಒಂದಿನ ಬೆಲೆ ಐತೆ.
ಮುಂದೆ ಒಂದು ದಿನ
ಹ್ಞೂ, ವೆಯ್ಟ್ ಮಾಡ್ಬೇಕು. ತಾಳ್ಮೆಯಿಂದ ಇದ್ದರೆ ರೈತರು ಒಂದಿನ ರಾಜರಾಯ್ತಾರೆ.
ರಾಜ ಆಯ್ತಾರೆ.
100%.
ಇವಾಗ ತೆಂಗಿನ ಸೊಸೆ ಹಾಕಿದ ತಕ್ಷಣ ಫಲ ಬರಲ್ಲ,
ಫಲ ಬರಲ್ಲ, 7 ವರ್ಷ ವೆಯ್ಟ್ ಮಾಡಬೇಕು.
ಹಂಗಾರೇನೆ
ಹಾಗಾಗಿ ರೈತರು ತಾಳ್ಮೆಯಿಂದ ಇದ್ದರೆ ರೈತರ ಭವಿಷ್ಯ ಐತೆ.
ಭವಿಷ್ಯ ಐತೆ.
100%.
ಅಣ್ಣ, ಇವಾಗ ಬೆಂಗಳೂರಲ್ಲಿ ಏನು IT BT company ಯಾರು ಮುಂದಿನ ಪೀಳಿಗೆ
ನಮ್ಮದು ನಾಗಮಂಗಲ ತಾಲೂಕು ಬಿಣಂಗಲ ಹೋಬಳಿ ಬೊಮ್ಮೆನಹಳ್ಳಿ ಅಂತೇಳಿ, ರಾಗಿ ಬೊಮ್ಮೆನಹಳ್ಳಿ ಅಂತ ಕರೀತಾರೆ, ರಾಗಿ ಬೊಮ್ಮೆನಹಳ್ಳಿ.
ಬೊಮ್ಮೆನಲ್ಲಿ ಕಾಳಿನ ಬೊಮ್ಮನಲ್ಲಿ. ಅಣ್ಣ, ಇದು ಓರಿ ಬಳಗಡೆ ಎಷ್ಟು ಏನೇನು ತಂದ್ರಿ ಅಣ್ಣ?
ಈ ಹೂ ಕರು ನಾನು ಹೋದ ವರ್ಷ ನವೆಂಬರ್ 22ನೇ ತಾರೀಕು ತಂದಿದ್ದೆ ಅದನ್ನು ಬೇಬಿಯಿಂದ ಒಂದು ಜೊತೆ.
ಹಾಂ ಹಾಂ ಹ್ಞೂ
ಅದ್ರಲ್ಲಿ ಒಂದು ಕರ ಕಿತ್ತ ಹಾಕ್ಬಿಟ್ಟು ಇದು ಊನಳ್ಳಿ ಚಂದ್ರಣ್ಣವ್ರ ಹತ್ರ ಹೋದ್ ಬುಕ್ಕಲ್ಲಿ ತಗೊಂಡಿದ್ದೆ.
ಹಾಂ.
ಇದ್ರ ಜೊತೆಲಿ ಅದು ಒಂದು ಜೊತೆಲ್ಲ 1,80,000, ಇವು ಒಂದು ಜೊತೆ 1,80,000, 3,60,000 ಆಗಿದೆ ಎರಡು ಜೊತೆ.
ಇದ್ರ ಜೊತೆನೆ
ಅದರಲ್ಲಿ ಎರಡು ಕರ ಕಳಪೆ ಕರುಗಳು ಮಾರ್ಬಿಟ್ಟು ಆ 1 ಲಕ್ಷಕ್ಕೆ ಮಾರಿದೆ ಎರಡ.
ಎರಡು
ಹ್ಞೂ, ಇವು ಎರಡು ಜೊತೆ, ಇವು ಒಂದು ಜೊತೆ ಮಾಡಿ 2,60,000ಕ್ಕೆ ನಿಲ್ಸಿದ್ದೆ.
ಊಟ ಚೆನ್ನಾಗಿ ಸೇರಿಸಿದ್ದೀರಣ್ಣ.
ಹ್ಞೂ.
ಅಣ್ಣ, ಅಲ್ಲೂ ಅಣ್ಣ, ಅಲ್ಲೂ
ಹಾಂ, ಅಲ್ಲೂ ಅದು ಎರಡಲ್ಲಿಗೆ ಈಗ ಬಿದ್ದದೆ, ಒಂದಲ್ಲಾಗೈತೆ, ಇದಿನ್ನೂ ಅಲ್ಲಿ ಬಿದ್ದಿಲ್ಲ.
ಈಗ ಎರಡಲ್ಲಿ ಲೆಕ್ಕ.
ಹ್ಞೂ, ಎರಡಲ್ಲಿ ಲೆಕ್ಕ.
ಅಣ್ಣ, ಯಾರಾದ್ರು ಬಂದರೆ ಕೊಡ್ತೀರಾ ಅಣ್ಣ ಓರಿನ?
ಬೋರಿ ಕೊಡ್ತಾ ಇರ್ತೀವಿ, ತತ್ತಾ ಇರ್ತೀವಿ.
ಹ್ಞೂ
ಈ ಸರಿ ಬೂಕ ಏನೋ ಜೋರಾಗಿ ಮಾಡಬೇಕು ಅಂತ ಎಲ್ಲ ಹೊರಟಿದ್ದಾರೆ.
ಹಾಂ ಹಾಂ
ನೋಡೋಣ, ಬಂದರೆ ಮಾರ್ತೀನಿ, ತತ್ತೀನಿ, ಬರಲಿಲ್ಲ ಅಂದರೆ ಬೂಕ ಮಾಡ್ತೀನಿ ಎರಡೆರಡಲ್ಗೆ.
ಹಾಂ. ಅಣ್ಣ, ಇವು ಅಣ್ಣ ಏನಾಗಬೇಕಾರು?
ಈ ಕರು ಇದು ಕನಕಪುರದ ಹತ್ರ ಕಲ್ಕೆರೆ ಸುಬ್ಬಣ್ಣ ಸುಲಿಂಗಣ್ಣ ಕರ್ನಾಟಕ ಚಲುವ ಓರಿ ಇತ್ತಲ್ಲ, ಅವ್ರ ಮನೆ ತಗೊಂಬಂದಿದ್ದು.
ಹಾಂ ಹಾಂ ಹಾಂ.
ಇದು 1,20,000 ಆಗಿದೆ ಈಗ ಒಂದು ವರ್ಷ, ಈ ನವೆಂಬರ್ಗೆ ಒಂದು ವರ್ಷ.
ಒಂದು ವರ್ಷ.
ಆ ಥರ ನಮ್ಮ ಸ್ನೇಹಿತರು ಹಿಡ್ಕೊಂಬಂದಿದ್ರು, ನಾಗೇಶ್ ಅಂತ ಕೊರಟಗೆರೆಯವರು, ಅವ್ರ ಹತ್ರ ನಾನು ಹಿಡ್ಕೊಂಬಂದೆ.
ಹ್ಞೂ.
ಅದು 1,10,000, ಇದು 1,20,000.
ಅವು ಜೊತೆ ಏನಾಯ್ತದಿರಣ್ಣ?
ನಾನು ಇವು ಕೊಡಕ್ಕಲ್ಲ, ಕೇಳ್ತವ್ರೆ ಕೊಡಲ್ಲ ಇವ.
ಕೊಡಲ್ಲ ಕೊಡಲ್ಲ.
ಹ್ಞೂ,
ಆ ದೊಡ್ಡವು ಕೊಟ್ರು ಚಿಕ್ಕವು ಮಡಿಕತ್ತೀರ
ಚಿಕ್ಕವು ಕೊಡಲ್ಲ, ದೊಡ್ಡವು ಕೊಟ್ರು ಚಿಕ್ಕವು ಬುಕ್ ಅಂತ ಕೊಡಲ್ಲ.
ಅಣ್ಣ. ಕೆಲ್ಸಕ್ಕೆ ಎರಡು ಜೊತೆನೂ ಹೋಯ್ತಾವಣ್ಣ?
ಕೆಲಸ ಇವು ಮಾತ್ರ 1-2 ದಿನ ಓಡಿದ್ದೀನಿ ಅಷ್ಟೇ ಅಪ್ಪ, ಇನ್ನು ಕೆಲಸಕ್ಕೆಲ್ಲ ಓಡ್ತೀಯ.
ಹಾಂ ಹಾಂ. ಕೆಲಸಕ್ಕೆ ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಅಣ್ಣ?
98456 59307.
98456 59307.
ನಾವು ದನ ತರಕ್ಕೆ ಎಲ್ಲ ಜಾತ್ರೆಗೂ ಹೋಯ್ತೀವಿ.
ಹ್ಞೂ.
ಮಾರಾಟ ಮಾಡೋಕೆ ಮೇಯ್ನು ನಮ್ಮದು ಬೂಕ.
ಬುಕ್ಕ.
ಹ್ಞೂ, ಬೂಕ ಬಿಟ್ಟರೆ ನಾನು ನಮ್ಮ ಸ್ನೇಹಿತರುಗಳ ಜೊತೆ ಸಿದ್ಧಗಂಗೆಗೆ ಹೋಯ್ತೀನಿ.
ಹಾಂ ಹಾಂ
ನಮ್ಮ ನಾಗೇಶ್ ಅಂತ ಹೇಳಿ ಕೊರಟಗೆರೆಯವರು, ಅವರು ಅವರ 3 ಜನ ಸ್ನೇಹಿತರು ಸಿದ್ಧಗಂಗೆ ಮಾಡ್ತಾರೆ.
ಹಾಂ.
ನಾವು ಸಿದ್ಧಗಂಗೆಗೆ ನಮ್ಮ ಮನೆ ಹತ್ರ ಯಾವ ಇರ್ತಾವ ಅವಾಗ ಆ ದನಗಳು ಹಾಕ್ತೀವಿ. ಅದು ಬಿಟ್ಟರೆ ಮಾಗುಡಿನೂ ಮಾಡ್ತೀವಿ.
ಅಣ್ಣ, ಅತಿ ಹೆಚ್ಚು ಚೆನ್ನಾಗಿ ಕಮ್ಟಿ ಏನು ಗೋಲ್ಮಾಲ್ ಇಲ್ಲದೆ ನಡೆಯೋ ಜಾತ್ರೆ ಯಾವುದಣ್ಣ?
Baby.
Baby.
Baby number 1.
ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ.
ಕರ್ನಾಟಕದ ನಂಬರ್ 1. ಅಣ್ಣ, ಏನು ಚಿನ್ನ ಬೆಳ್ಳಿ ಏನಾದ್ರು ಕೊಡ್ತಾರಾ ಏನಣ್ಣ?
ಚಿನ್ನ ಚಿನ್ನ ಇಡ್ತಾರೆ ಅವ್ರು ಯಾವಾಗಲೂ.
ಚಿನ್ನ ಆ ಕಾಲದಿಂದನೂ ಹಂಗೆ ಅಣ್ಣ ಅಥವಾ ಏನು ಇವಾಗಿನ?
ಒಂದು ಜೊತೆಗೆ ಇಲ್ಲ, ಮುಂಚೆ ಅವರು ಪುಟ್ಟಣ್ಣಯ್ಯರ ಕಾಲದಲ್ಲೂ ಹಂಗೆ ಮಾಡ್ತಾಯಿದ್ರು, ಪುಟ್ಟರಾಜ್ ಅವರು ಹಂಗೆ ನಡ್ಸ್ಕೊಂಬಂದ್ರು. ಈಗ ಪುಟ್ಟಣ್ಣಯ್ಯನ ಮಗ ದರ್ಶನ್ ಕೂಡ ಹಾಗೆ ನಡೆಸ್ತವ್ರೆ.
ಹಾಂ ಹಾಂ.
ತುಂಬ ಚೆನ್ನಾಗಿ ನಡೆಸ್ತಾರೆ. ಒಳ್ಳೆ ಕ್ರೇಜ್ ಇರೋ ಜಾತ್ರೆ ಅಂದರೆ ಬೇಬಿನೇ.
ಬೇಬಿನೇ.
5 ಗ್ರಾಮ್ ಚಿನ್ನ.
5 ಗ್ರಾಮ್ ಚಿನ್ನ. ಅಣ್ಣ, ಈ ಸತಿ ನಮ್ಮ ಬುಕ್ ಥರ ಚಿನ್ನ ಬೆಳ್ಳಿ ಏನಾದ್ರು?
ಬೂಕ್ದಲ್ಲಿ ನಾವು ಮಾಡಬೇಕು ಅಂತ ಹೇಳಿ ಕಮಿಟಿ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ.
ನಾನು ಕಮಿಟಿಲಿ ಇದ್ದೀನಿ.
ಹಾಂ.
ನೋಡೋಣ, ಏನಾದ್ರು ಮಾಡೋಣ, ಪ್ರೈಸ್ ಇಡೋಣ ಈ ಸರಿ ಚಿನ್ನ.
ಈ ಸತಿ ಮೊದಲನೇ ಬಾರಿ.
ಮೊದಲನೇ ಬಾರಿ.
ಒಳ್ಳೇದಾಗಲಿ ಅಣ್ಣ.
ಸರಿಯಪ್ಪ.
ಅಣ್ಣ, ನೀವು ಅಣ್ಣ ಜಾತ್ರೆ ಹೋಗ್ಬೇಕಾರೆ ಏನೇನು ಏನು ಐಟಮ್ ಏನಾರು ತಗೊಂಡೋಗ್ತೀರಾ?
ನಾವು ಜಾತ್ರೆಗೆ ಹೋಗ್ಬೇಕಾದ್ರೆ ಮಾಮೂಲಿ ಟ್ಯಾಕ್ಟ್ರು, ಒಂದು ಟ್ಯಾಕ್ಟ್ರ್ ನೀರು, ಒಂದು ಸ್ವಲ್ಪ ಎಲ್ಲ ಏನು ಬೇಕು ದನಿಗೆ ನಮಗೆ ಎಲ್ಲ ತೊಗೊಂಡೋಗಿ ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಜಾತ್ರೆ ಮುಗಿಸ್ಕೊಬರೋದು.
ಅಣ್ಣ, ನೀವು ಕೂಟ ಮಾಡ್ಬೇಕಾದ್ರೆ ಏನೇನು ಆಯ್ಕೆ ಮಾಡ್ತೀರಾ ಊರಲ್ಲಿ?
ನಾವು ಮುಖ್ಯವಾಗಿ ಕರಿಗೆ ಮಖ ಚೆನ್ನಾಗಿರ್ಬೇಕು, ಕತ್ತಿನ ಸಿರ ಚೆನ್ನಾಗಿರ್ಬೇಕು, ಕಾಲು ಕಂಬ ಭದ್ರ ಇರಬೇಕು, ದನ ಮುಂದಗಡೆ ಚೆನ್ನಾಗಿರ್ಬೇಕು ಗಟ್ಟಿಯಾಗಿ, ಚಕ್ಳ ಸಿಲ್ವಾಗಿರ್ಬೇಕು.
ಹಾಂ ಹಾಂ ಹಾಂ. ಹ್ಞೂ. ಗಡ್ಡೆಗೆ. ಚಕ್ರ.
ಅದನ್ನ ನೋಡಿ ಕೂಟ ಮಾಡ್ತೀವಿ.
ಅಣ್ಣ, ಏನು ವಯಸ್ಸು ನೋಡಿ ಮಾಡ್ತೀರಾ ಅಥವಾ ಏನು?
ವಯಸ್ಸ ಹೆಚ್ಚು ಕಡಿಮೆ ಒಂದು 20 ದಿವಸ ತಿಂಗಳು ಇರೋ ವಯಸ್ಸಿನವೇ ತಂದು ಕೂಟ ಮಾಡೋದು ನಾನು.
ಹ್ಞೂ ಹ್ಞೂ.
ಒಂದು ಸುಮಾರು ಈಗ ಒಂದು 4 ವರ್ಷ 5 ವರ್ಷದಿಂದ ಈಚೆ ಕೂಟ ಮಾಡಿರೋ ನಾವು ಯಾವ ಕೂಟ ಚೆನ್ನಾಗೇ ಸೇರಿಸಿದ್ದೀವಿ.
ಹ್ಞೂ.
ವಯಸ್ಸು ಹೆಚ್ಚು ಕಡಿಮೆ ಮಾಡಿ ಹಾಕಲ್ಲ. ನೋಡಿ, ಈಗ ಅದು ಅಲ್ಲಿ ಬಿದ್ದದೆ, ಇದೇನು ಇನ್ನು ನಾಳೆ ನಾಳೆದ್ರಲ್ಲಿ ಇದು ಬೀಳ್ತದೆ.
ಹಾಂ. ಇದು ಬೀಳ್ತದೆ. ಅಣ್ಣ, ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಹಲ್ಲು ಬಿದ್ದಾವ ಇಲ್ವಾ ಅಂತ? ಅಲ್ಲಿ ಬಿಡೋ ಮೂಮೆಂಟು.
ಆಲ್ಮೋಸ್ಟ್ ಈಗ ನಾವು ಈಗ ನಮಗೆ ಗೊತ್ತಾಗಕ್ಕೆ ಮೇಯ್ನ್ ಕಾರಣ ನೀವೇ ಯೂಟ್ಯೂಬರು.
ಹ್ಞೂ ಹ್ಞೂ.
ಹೋಗಿರ್ತೀರಿ, ಎಲ್ಲ ಕಡೆ ಯೂಟ್ಯೂಬ್ ಮಾಡಿರ್ತೀರಿ, ಹಾಕ್ತೀರಿ, ಮೆಸೇಜ್ ಬರ್ತದೆ.
ಹಾಂ ಹಾಂ.
ಆಮೇಲೆ ಈಗ ಫೋನ್ ಇರೋದ್ರಿಂದ ಈಸಿ, ಕರ ಹುಟ್ಟಾಗ್ಲಿಂದ ಫೋನಲ್ಲಿ ಹಾಕ್ತಾನೆ ಇರ್ತಾರೆ.
ಹೌದು ಹೌದು.
ಅದು ಎಲ್ಲಿ ಹುಡ್ತು, ಎಲ್ಲಿ ಬೆಳೀತು, ಯಾರ ಮನೆಗೆ ಹೋಯ್ತು ಅಂತ ಹೇಳಿ ಎಂಕ್ವೈರಿ ಮಾಡಿಬಿಟ್ಟು, ಸೊ ಹೆಚ್ಚು ಕಡಿಮೆ ಒಂದು 20 ದಿವಸ ತಿಂಗಳು ವಯಸ್ಸಲ್ಲಿ ಹೆಚ್ಚು ಕಡಿಮೆ ಸೇರಿಸ್ತೀವಿ.
ಹಾಂ. ಅಣ್ಣ, ನೀವು ದನ ತಾಬೇಕಾರೆ ಏನು ವಾಟ್ಸಪ್ಪಲ್ಲೇ ಡೀಲ್ ಮಾಡ್ಕೊಂಬಿಡ್ತೀರಾ, ಸ್ಪಾಟಿಗೆ ಹೋಗ್ತೀರಾ?
ಏ ಇಲ್ಲ ಇಲ್ಲ, ಖುದ್ದಾಗಿ ದನ ಖುದ್ದಾಗಿ ಹೋಗಿ ನೋಡೇ ತಗೊಂಬರೋದು.
5,000 ಜಾಸ್ತಿ ಆದ್ರೂ ಖುದ್ದಾಗಿ ಹೋಗಿ.
ಖುದ್ದಾಗಿ ಹೋಗಿ ತಗೊಂಬರ್ತೀವಿ. ನಮ್ಮ ಚಿಣ್ಣಿಯಲ್ಲಿ ವೆಂಕಟೇಶ್ ನಾಣ ಅಂತ ಒಬ್ರು ಇದ್ದಾರೆ ಸ್ನೇಹಿತರು, ಅವ್ರ ಹತ್ರ ಆದರೆ ನಾವು ಬೇಕಾದ್ರೆ ಹೋಗಲ್ಲ, ಹಾಕಿ ಕಳಿಸು ಅಂತೀನಿ, ನಂಬಿಕೆ ಆ ಭರವಸೆ ಮೇಲೆ ಇಳ್ಕೊತೀವಿ ಅವ್ರ ಹತ್ರ.
ಹಾಂ ಹಾಂ.
ಇನ್ನು ಯಾರ ಹತ್ರ ಆದ್ರೂ ಹೋಗಿ ನೋಡೇ ಇಳ್ಕೊಂಬರೋದು.
ಅಣ್ಣ, ಇದು ಹಳ್ಳಿಕಾರ ಅನ್ನೋದು ಸಂಪೂರ್ಣ ಮಾಹಿತಿ ಏನಾದ್ರು ಗೊತ್ತಾಯ್ತಾ ನಿಮಗೆ?
ಹಳ್ಳಿಕಾರು ಸಂಪೂರ್ಣ ಮಾಹಿತಿ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಹಳ್ಳಿಕಾರು ಅದು ಹಿಂದೆ ರೈತರು ಒಕ್ಕಲಿಗರು ಕಟ್ಕೊಂಡು ವ್ಯವಸಾಯ ಮಾಡ್ಕೊಂಡು ಬಂದಿರೋ ಒಳ್ಳೆ ಉತ್ತಮವಾದ ಜಾತಿ.
ಹಾಂ ಹಾಂ
ಹಳ್ಳಿಕಾರ್ ದನ ಅಂತ ಹೇಳಿದ್ರೆ ಸಣ್ಣ ತಲೆ, ನೀಳವಾಗಿರ್ತವೆ ಕತ್ತು, ಚಕ್ಳ ಸಿಲ್ವಾಗಿರ್ತವೆ, ವ್ಯವಸಾಯ ಮಾಡೋಕ್ಕೆ ಯೋಗ್ಯವಾಗಿರ್ತವೆ.
ಹಾಂ.
ಆಮೇಲೆ ಸಾಕಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತವೆ, ಲುಕ್ಕು ಎಲ್ಲ ದನಿನ ಜಾತಿನಲ್ಲೂ ಹಳ್ಳಿಕಾರು ಭಾಳ ಶ್ರೇಷ್ಠವಾಗಿದೆ.
ಲುಕ್ಕು. ಶ್ರೇಷ್ಠವಾದ. ಅಣ್ಣ, ನೀವು ಶೋಕಿ ಯಾವ ಥರ ಆಯ್ಕೆ ಮಾಡ್ತೀರಾ? ಬಣ್ಣ ಮತ್ತು ಜಾತಿ ಕುಲ ಮತ್ತು ಕೈಕಾಲು ಬುಂಡೆ ಕಿವಿ ಕಣ್ಣು.
ನಾವು ಕಿವಿ ಕಣ್ಣು ಸಣ್ಣ ಮೂತಿ ದನನೇ ಹಿಡ್ಕೊಬರೋದು. ಮುಖದ ಕಡೆ ಚೆನ್ನಾಗಿ ಕಾಣ್ಬೇಕು.
ಮುಖದ ಕಡೆ.
ಮೇದಿಲ್ಲ ಅಂದ್ರೂ ತೊಂದರೆ ಇಲ್ಲ. ಮುಖ ಕೈಕಾಲು ಚಕ್ಲ ಚೆನ್ನಾಗಿದ್ರೆ, ಚಕ್ಲ ಸಿರುವಾಗಿರೋ ತಗೊಂಬಂದು ಸಾಕಿದ್ರೆ ಚೆನ್ನಾಗಿ ಬರ್ತವೆ. ನಾವು ಯಾವತ್ತೂ ಏನು ಮೇದಿರೋ ದನ ತರಲ್ಲ, ನಾವು ತಂದು ಸಾಕ್ತೀವಿ.
ಅಣ್ಣ, ಈಗ ಮೇದಿರೋ ದನಕ್ಕಂತಂದರೆ ಲೋಡ್ ಮಾಡೋದು ಬೇಕಾದ್ರೆ ಗೊತ್ತಾಗಲ್ಲ.
ಇಲ್ಲ, ಲೋಡ್ ಮಾಡ್ಬೇಕು ಅಂತ ಹೇಳಿದ್ರೆ ಈಗ ಮೇದಿರೋ ದನ ತಗೊಂಬಂದು ಸೋಕಿ ಮಾಡೋರು ಅವರೇ. ಎರಡೇ ವಾರ ಅವ್ರದ್ದು.
ಎರಡೇ ವಾರ.
ನಾವು 365 ದಿವಸನೂ ದನ ಇಟ್ಟಿರ್ತೀವಿ.
ದನ ಇದೆ. ಅಣ್ಣ, ನೀವು ವರ್ಷಕ್ಕೆ ಎಷ್ಟು ಜೊತೆ ಮಾರ್ತೀರಾ, ಎಷ್ಟು ಜೊತೆ ತರ್ತೀರಾ ಅಣ್ಣ?
ಈಗ ಈ ವರ್ಷ ಅಲ್ಲೇ ಒಂದು 4 ಜೊತೆ ಮಾರಿದ್ದೀವಿ.
ಹಾಂ.
ಬಂದರೆ ಕೊಡ್ತಾ ಇರ್ತೀವಿ, ತರ್ತಾ ಇರ್ತೀವಿ. ಯಾರು ಈಗ ಸದ್ಯಕ್ಕೆ ನನಗೆ ಒಂದು 3 ತಿಂಗಳಿಂದ ಯಾರೂ ಬಂದಿಲ್ಲ.
ಹಾಂ ಹಾಂ.
ಈ ದೊಡ್ಡ ಓಡಾಡ್ತಾವ್ರೆ, ನೋಡೋಣ, ಘಾಟಿ ಹಿಂದೆ ಮುಂದೆ ಆಯ್ತವೆ ಇವು.
ಹಾಂ. ಅಣ್ಣ, ನಮ್ಮ ಕರ್ನಾಟಕದಲ್ಲಿ ಆಲ್ ಓವರ್ ಕರ್ನಾಟಕದಲ್ಲಿ ಎಷ್ಟು ಸಂತೆ ನಡೀತದೆ ಅಣ್ಣ?
ಸಂತೆಗಳು ತುಂಬ ಅವೆ.
ಒಂದು 5 ಹೆಸರೇ ಹೇಳ್ತೀರಾ ಅಣ್ಣ?
ಜೋಡಗಟ್ಟೆ, ಕಳಕಟ್ಟಮ್ಮನ ಸಂತೆ, ಚಲ್ಮಂಗ್ಲ ನಡೀತಾ ಇತ್ತು, ನಡೀತಾ ಇಲ್ಲ.
ಕರ್ಕಟಮ್ಮ. ಹಾಂ.
ಗೆಣಸಿ, ಚಂದ್ರಪಟ್ಟಣ, ಮುಂಚೆ ಇಲ್ಲೊಂದು ತೆಂಡೆಕೆರೆ ಅಂತ ನಡೀತಿತ್ತು, ಅದು ನಿಂತೋಗದೆ.
ಹಾಂ.
ಚುಂಚನಕಟ್ಟೆ ನಡೀತಾ ಇರ್ಬೇಕೀಗ, ನಡೀತಾ ಇತ್ತು, ನಡೀತಾ ಇತ್ತು.
ನಡೀತೈತಣ್ಣ. ಅಣ್ಣ, ಕರ್ನಾಟಕದಲ್ಲಿ ಫಸ್ಟ್ ಜಾತ್ರೆ ನಡೀತು ಅಣ್ಣ?
ಫಸ್ಟು ಜಾತ್ರೆ ಕರ್ನಾಟಕದಲ್ಲಿ ದೇವ್ರಗುಡ್ಡನೇ ಇವಾಗ ಆಗೋಯ್ತು ಅಕ್ಟೋಬರಲ್ಲಿ.
ಹಾಂ. ಹಾಂ.
ಈಗ ನೆಕ್ಸ್ಟು ಅವೆಲ್ಲ ಶುರುವಾಯ್ತವೆ ಕನಕಪುರ ಕಡೆ. ಇವು ಕನಕಪುರ ಕಡೆನೂ ಆಗ್ತವೆ. ನಮ್ಮ ಇದು ಎಚ್ ಕ್ರಾಸ್ ಅಂತ ಚಿಂತಾಮಣಿ, ಅಲ್ಲಿ ಜಾತ್ರೆ ಶುರುವಾಯ್ತದೆ.
ಹಾಂ ಹಾಂ ಹಾಂ.
ಮೇಯ್ನು ಜಾತ್ರೆ ಮೊದಲನೇದು ದೊಡ್ಡ ಜಾತ್ರೆ ಅಂದರೆ ಘಾಟಿ.
ಘಾಟಿ ಅಂದರೆ ಅಲ್ಲಿ
ಎಂಡು ಮಾಗುಡಿ ಘಾಟಿ ಸ್ಟಾರ್ಟು.
ಅಣ್ಣ, ನೀವು ಪದ್ಧತಿಯಲ್ಲಿ ಗಂಜಲ ತಗೊಂಡೋಗಿ ಮತ್ತು ತೆಪ್ಪೆ ತಗೊಂಡೋಗಿ ಅಲ್ಲಿ ಇಕ್ತಿದ್ರು. ಇವಾಗೆಲ್ಲ ಪ್ಲಾಸ್ಟಿಕ್ ದೀಪ, ಮಣ್ಣಿನ ದೀಪ ಬಂದರೆ ಅವಕ್ಕೆ ನೀವೇನು ಹೇಳ್ತೀರಣ್ಣ?
ಈ ಕಾಲ ಚೇಂಜ್ ಆಗಿದೆ, ಪ್ಲಾಸ್ಟಿಕ್ಕು ಯೂಸ್ ಮಾಡಬೇಡಿ.
ಹಾಂ.
ಸಗಣಿಯಿಂದನೇ ದೀಪ ಮಾಡ್ತಾವ್ರೆ ಇವಾಗ, ಹಳ್ಳಿಕಾರು ಸಗಣಿಯಿಂದ.
ಹೌದು ಅಣ್ಣ. ಹಾಂ.
ಅದನ್ನೇ ಯೂಸ್ ಮಾಡಿದ್ರೆ ಪ್ರಕೃತಿಗೆ ಒಳ್ಳೆಯದು. ಆದಷ್ಟು ಪ್ಲಾಸ್ಟಿಕ್ ಅವಾಯ್ಡ್ ಮಾಡಬೇಕು.
ಅಣ್ಣ, ಈ ಗಂಜಲ ಏನೇನಕ್ಕೆ ಬಳಕೆ ಮಾಡ್ತಾರೆ?
ನಾವೆಲ್ಲ ಗಂಜಲ ಪೂರ್ತಿ ತೆಂಗಿನ ತೋಟಕ್ಕೆ ಹಾಕೋದು.
ತೆಂಗಿನ ತೋಟ. ಅಣ್ಣ, ನಿಮ್ಮ ಕಾಲದಲ್ಲೆಲ್ಲ ದನಿನ ರೇಟ್ ಹೆಂಗಿತ್ತು, ಇವಾಗ ಹೆಂಗೈತೆ?
ಈಗ ನಾನು ದನಿನ ರೇಟು ನಾನು ಕಂಡಂಗೆ ನಾನು ಕರುಗಳು ಹಿಡ್ಕೊಂಡು ಕೈಲಿ ಮೇಯಿಸಿ ಮಾರಾಟ ಮಾಡೋಕೆ ಶುರು ಮಾಡಿದಾಗ ನಾನು ತಂದಿದ್ದೆ 2400 ರೂಪಾಯಿಗೆ ಕರುಗಳು ಫಸ್ಟು.
ಹಾಂ ಹಾಂ. ಕರುಗಳು.
ತಗೊಂಬಂದು ಜೋಡಗಟ್ಟೆ ಸಂತೆಲ್ಲ ಅವು 4800 ರೂಪಾಯಿಗೆ ಮಾರಿ, ಅವಾಗ ನಾನು ಇನ್ನೂ PUC ಓದ್ತಿದ್ದೆ, ನಮ್ಮ ಅಪ್ಪರ ಜೊತೆ ಹೋಗಿದ್ದು ಮಾರಕ್ಕೆ.
ಹಾಂ ಹಾಂ.
ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು 4 ಲಕ್ಷ 5 ಲಕ್ಷಕ್ಕೆ ಹೋಗಿದ್ದೀವಿ. ಅವತ್ತು 4,000 5,000 ರೂಪಾಯಿಗೆ ಮಾರಿರೋ ಎತ್ತು ಅವೇನು ಕಳಪೆ ಎತ್ತೇನಲ್ಲ, ಇವೇ ಎತ್ತುಗಳೇ 5,000 ಅವಾಗ.
ಹಾಂ. ಈ ಎಡಗಡೆ ಇರೋವೇ ಎತ್ತೆ.
ಹಾಂ, ಇದೇ ಎತ್ತು ಜೊತೆ 5,000.
ಜೊತೆ 5,000.
ಅವಾಗ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ ನಾವು. ಹೋಗಿ ಅಯ್ಯನ ಗುಡಿಲಿ ತಗೊಬರ್ತಾ ಇದ್ವಿ 4,000 5,000 ಕೊಟ್ಟು.
ಇವಾಗ
ಒಂದು ವರ್ಷ ಮೇಸಿರ್ ಬುಕ್ತಲ್ಲಿ 10,000 12,000ಕ್ಕೆ ಮಾರವು.
ಇವಾಗ 5,000 ಇರೋ ಇವಾಗ 5 ಲಕ್ಷ ಆಗವೆ.
ಅಷ್ಟೇ.
ಅಷ್ಟೇ ವ್ಯತ್ಯಾಸ.
10,000 ಇರೋವು 5 ಲಕ್ಷ ಹೇಳ್ತಾ ಇರೋದು ಆಗಲೇ 25-30 ವರ್ಷದ ಮಾತು. ಭಾಳ ಕದ ಹಿಂದಕ್ಕೆ ಹೋಯ್ತದು, ಆ ಜಮಾನಕ್ಕೆ ಹೋಗಿಲ್ಲ. ಈಗ ದನ ಯಾರಿಗೆ ಬೇಕು?
ಯಾರಿಗೂ ಇಲ್ಲ ಅಣ್ಣ.
ದುಡ್ಡೈತೆ, 5 ಲಕ್ಷ ಕೊಟ್ಟು ಓರಿ ತಗೊಳ್ಳೋ ಕೆಪಾಸಿಟಿ ಐತೆ, ಸಾಕೋ ಇಂಟ್ರೆಸ್ಟ್ ಇಲ್ಲ. ಅವಾಗ 5,000 ಕೊಟ್ಟು ದನ ತಗೊಳ್ಳೋಕೆ ಕಷ್ಟ ಆಯ್ತಿತ್ತು.
ಕಷ್ಟ ಸಾಕಕ್ಕೂ ಅಷ್ಟೇ ಕಷ್ಟ ಆಯಿತು. ಇವಾಗೆಲ್ಲ ಈಸಿ ಮಾಡ್ಕೊಂಡವ್ರೆ, ಬಟ್ ಸಾಕೋರ್ ಪ್ರೀತಿ ಕಮ್ಮಿ ಆಗಿದೆ.
ಹ್ಞೂ. ಅಣ್ಣ, ಇವಾಗ ಬರ್ತಾ ಬರ್ತಾ ಈ ನಾಟಿ ಹೋರಿ ಪದ್ಧತಿ ಕಮ್ಮಿ ಐತೈತೆ, ಫಾರಮ್ ತಳಿ ಜಾಸ್ತಿ ಐತೈತಲ್ಲ?
ನಾಟಿ ಹೋರಿ ಇಲ್ಲ, ಇಂಟ್ರೆಸ್ಟ್ ಕಳ್ಕೊಂಡಿದ್ದಾರೆ ಜನ, ಸಾಕೋದು ಬಿಟ್ಬಿಟ್ಟಿದ್ದಾರೆ.
ಹಾಂ ಹಾಂ.
ಈಗ ಮೇಯ್ನ್ ಪರ್ಪಸ್ಸು ವ್ಯವಸಾಯ ಮಾಡ್ಕೊಂಡು ಸಾಕಂಗಿದ್ರೆ ಎಲ್ಲರೂ ಸಾಕ್ತಾ ಇದ್ರು.
ಹೌದು
ವ್ಯವಸಾಯ ದನ ಅಂತಂದು ವ್ಯವಸಾಯ ಮಾಡೋದು ಬಿಟ್ಮೇಲೆ ಯಾರಿಗೂ ಹಿತಾಸಕ್ತಿ ಇಲ್ಲ ಸಾಕಕ್ಕೆ.
ಹೌದು ಹೌದು.
ಈಗ ನಾವು ಏನೇ ಸೋಕಿಗೆ ತಗೊಂಬಂದು ಸಾಕಿ ನಾವು ಮಾಡೋದ್ಕಿಂತ ಊರಲ್ಲಿ ಎಲ್ಲರ ಮನೇಲೂ ಒಂದೊಂದು ಜೊತೆ ದನ ಇದ್ರೆ ಅದ್ರ ಕ್ರೇಜ್ ಬೇರೆ.
ಹೌದು.
ಅಲ್ಲಿ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇರ್ತದೆ.
ಹೌದು.
ಈಗ ಒಬ್ಬರೇ ಎರಡು ಜೊತೆ ಮಡಿಕೊಂಡ್ರು ಕಾಂಪಿಟೇಷನ್ ಇಲ್ಲ. ಹಂಗಾಗಿ ಎಲ್ಲರೂ ಕಟ್ಕೋಬೇಕು.
ನಿಮ್ಮ ಕಾಲದಲ್ಲೆಲ್ಲ ಸಂಕ್ರಾಂತಿ ಬಂದರೆ ಮನೆ ಮುಂದೆ 3 ಜೊತೆ 4 ಜೊತೆ ದನ ಇರ್ತಿದ್ದವು.
ಎಲ್ಲರ ತನೂ ಇದ್ದು
ಇವಾಗ ಸಂಕ್ರಾಂತಿ ಬಂತು ಅಂದರೆ ನಿಮ್ಮ ಅಮ್ಮಮ್ಮನ ಒಂದು ಜೊತೆ ಒಂದು ಒಂಟಿ ಇರೋದೇ ಹೆಚ್ಚು.
ಮೂರು ಜೊತೆ ನಾಲ್ಕು ಜೊತೆ ಅಷ್ಟೇ.
ಹೌದು.
ನಿನ್ನ ಚಾನಲ್ ತುಂಬ ನಾನು ನೋಡ್ತಾ ಇರ್ತೀನಿ, ಚೆನ್ನಾಗಿ ಬರ್ತಿದೆ. ಇನ್ನೂ ಯೂತ್ ಇದೆಯಾ, ಚೆನ್ನಾಗಿ ಬಿಡಿ.
ಬನ್ನಿ ಅಣ್ಣ, ನಿಮ್ಮ ಆಶೀರ್ವಾದ ನಮ್ಗೆ ಇರಬೇಕು ಅಣ್ಣ.
ಆಯ್ತು,
ಆಮೇಲೆ ನಿಮ್ಮ ತಾಲೂಕು ಹುಡುಗನೇ, ಒಂಚೂರು ಕೈ ಜೋಡಿಸಿ ನಮಗೂ ಸಪೋರ್ಟ್ ಮಾಡಿ.
ಮಾಡೋಣ ಮಾಡೋಣ.
ನಾಳೆ ದಿನ ನಿಮ್ಮ ಥರನೇ ಇದು ಮಾಡ್ತೀವಿ. ಅಣ್ಣ, ಈ ಕರು
ಈ ಕರು 2,40,000 ಆಗೋವೆ.
2,40,000 ಜೊತೆ.
40,000 ಜೊತೆ.
ಹಾಂ
ನಾನು ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ ಲಾಯರ್ ಕೆಲಸ.
ಹಾಂ
ಪಾಪ ನಾನು ಓರಿ ತಂದು ಕೊಟ್ಬಿಡ್ತೀನಿ, ಕಷ್ಟಪಟ್ಟು ಓರಿ ಮೇಯ್ಸೋದು ಇವನು ರಾಮು ಅಂತ.
ಹಾಂ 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 ಹಾಂ. ರಾಮು ಅಂತ.
ಚೆನ್ನಾಗಿ ಪರಿಚಯ ಮಾಡ್ಕೊಂಡು ನಾನು ಇಲ್ಲ ಅಂದ್ರೂ ಬಂದು ಅವ್ನು ಮಾತಾಡ್ಸ್ಕೊಂಡು ಹೋಗು.
ಅಣ್ಣ, ತಮ್ಮ ಹೆಸರು ಅಣ್ಣ?
ರಾಮೇಗೌಡ.
ರಾಮೇಗೌಡ. ತಮ್ಮದು ಯಾವ ಅಣ್ಣ?
ಇದೇ ಊರು ಬೊಮ್ಮೇನಹಳ್ಳಿ.
ಏನು ನಾನು ನಮ್ಮ ಅಣ್ಣನ ಮಗ, ನನ್ನ ಜೊತೆಲೇ ಇರೋದು, ನಾನೇ ಮಡಿಕೊಂಡಿದ್ದ ಜೊತೆಲಿ.
ಜೊತೇಲಿ ಅಣ್ಣ.
ಚಿಕ್ಕಪ್ಪರು ದನ ತಂದು ಕೊಡ್ತಾರೆ, ಮೇಯಿಸ್ಕೊಂಡು ತೋಟ ಮನೆ ನೋಡಿಕೊಂಡು ಇದ್ದೀನಿ ಜೊತೆಲಿ.
ಅಂದರೆ ನೀವು ಮನೆಯವ್ರಿಗಿಂತ ದನಿನ ಜೊತೆ ಜಾಸ್ತಿ ಕಾಲ ಕಳೀತಾ ಹೋಗ್ತೀರಾ?
ಹ್ಞೂ, ದನಗಳ ಜೊತೆ.
ಅಣ್ಣ, ನೀವು ದನಿನ ಬಗ್ಗೆ ಏನು ಹೇಳ್ತೀರಾ? ಮೂಕ ಪ್ರಾಣಿಗೂ ಮತ್ತು ಮನುಷ್ಯನಿಗೂ ಏನು ವ್ಯತ್ಯಾಸ?
ದನಗಳು ಮೇಯ್ಸಿದ್ರೆ ಒಂಥರ ಕ್ರೇಜ್ ಇದ್ದಂಗೆ.
ಹಾಂ ಹಾಂ.
ಅವು ಮೇಯ್ಸಿದ್ರೆ ಏನು ಮೋಸ ಮಾಡೋಕ್ಕಿಲ್ಲ.
ಹಾಂ, ಹೌದು. ಹಾಂ
ಮನ್ಸರು ಮೇಯಿಸಿದ್ರು ಮೋಸ ಆಯ್ತದೆ ಅಂತ ಅವ್ನು ಕರೆಕ್ಟಾಗಿ ಹೇಳ್ದ.
ಹಾಂ ಹಾಂ. ಕರೆಕ್ಟು ಅಣ್ಣ, 100ಕ್ಕೆ 100, 100ಕ್ಕೆ 100 ಸತ್ಯ ಅಣ್ಣ.
100ಕ್ಕೆ 100 ಅದೇ.
ಹಾಂ
ಓ
ಬಳಸಿ ಬಳಸಿ
ಮನ್ಸ್ರುಗಳು ನಂಬಿದ್ರೆ ಏನು ಮೋಸ ಮಾಡ್ತದೆ,
ಹಾಂ.
ಮಾತಾಡೋದಕ್ಕೂ ಇವನು ಹೇಳಿರೋದು ಒಂದು ಮಾತು.
ಇವು ಮೋಸ ಮಾಡಲ್ಲ.
ಮೋಸ ಮಾಡಲ್ಲ, ನಿಯತ್ತಾಗೆ ಇರ್ತಾವೆ ನಮ್ಮ ಜೊತೆ.
ನಮ್ಮ ಬೇಡ ಆಯ್ತವೆ, ನಮ್ಗೆ ಬೇಡ.
ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿದ್ರೆ ಧನ್ಯವಾದಗಳು.
ಸರಿ ಸರಿ.